ಸ್ನೇಹಿತರೆ ಇಂದು ನಮ್ಮ ಹ್ಯಾಪಿ ಕ್ರಿಸ್ಮಸ್ ಪ್ರಯುಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸಿಯ ಹ್ಯಾಪಿ ಕ್ರಿಸ್ಮಸ್ ಪ್ರಯುಕ್ತ ಇಂದು ನಮ್ಮ ಊರಿನವರು ಆದ ನಮ್ಮ ಪಕ್ಕದ ಮನೆಯವರಾದ ಜನೀಶ್ ಬ್ರದರ್ ಜನೀಶ್ ಅವರು ಇಂದು ನಮ್ಮ ಆಶ್ರಮಕ್ಕೆ ಬೇಸಿ ಭೇಟಿ ನೀಡಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಕೇಕ್ ಅನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ ಅವರಿಗೆ ನಮ್ಮ ಆಶ್ರಮದ ಎಲ್ಲರ ಪರವಾಗಿ ಹ್ಯಾಪಿ ಕ್ರಿಸ್ಮಸ್

ಆಕೆಗೆ ಹಾದ್ರೆ ಅದು ಆಕೆಗೆ ಇಸ್ಮಾನ್ ಇದೆ ಡಾಕ್ಟರ್ ಅಂತ ಇದೆ ಕೊತ್ತಿಮ್ಮಾ ಅಂಚಿ ಇನ್ನು ಕೊರನೋಡ್ ಅಮ್ಮಮರ ಆಕೆಗೆ ಇಸ್ಮಾನ್ ಮಲ್ಲ ರಾಜು ಆಕೆಗೆ ಇಸ್ಮಾನ್ ಅದೇ ಗಮನಕ್ಕೆ ಕೇಳ್ತಿದೆ ಹ